ಡಿಸೆಂಬರ್ 21ರಂದು ek sham rafi ke naam ಗೀತಗಾಯನ ಕಾರ್ಯಕ್ರಮ. poorvi ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್, ಯುರೇಕಾ ಅಕಾಡೆಮಿ ಹಾಗೂ ಕೆನರಾ ಬ್ಯಾಂಕ್ ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ಪೂರ್ವಿ ಗಾನಯಾನ 102ರ ಸಂಚಿಕೆಯಡಿಯಲ್ಲಿ ಈ ದೇಶ ಕಂಡ ಮಹಾನ್ ಗಾಯಕ ಮೊಹಮ್ಮದ್ ರಫಿಯವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ek sham rafi ke naam ಗೀತಗಾಯನ ಕಾರ್ಯಕ್ರಮವನ್ನು ಡಿಸೆಂಬರ್ 21ರ ಶನಿವಾರ ಸಂಜೆ 6 ಗಂಟೆಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಯುರೇಕಾ ಅಕಾಡೆಮಿಯ ಅಧ್ಯಕ್ಷರಾದ ದೀಪಕ್ ದೊಡ್ಡಯ್ಯ ತಿಳಿಸಿದರು.
ಈ ದೇಶ ಕಂಡಂಥ ಮಹಾನ್ ಗಾಯಕರು. ಎಂಥ ಗಾಯಕರು ಅಂದರೆ ಅವರಿಗೆ 5 ಬಾರಿ ಫಿಲ್ಮ್ಫೇರ್ ಅವಾರ್ಡ್ಸ್ ಬಂದಿದೆ. ಒಂದು ಸರಿ ಬರೋದೇ ಕಷ್ಟ, ಅದ್ರಲ್ಲಿ 5 ಬಾರಿ ಫಿಲ್ಮ್ಫೇರ್ ಅವಾರ್ಡ್ಸ್ ಬಂದಿದೆ. ಅವರು ಹುಟ್ಟಿ ಇಲ್ಲಿಗೆ 100 ವರ್ಷ ಕಳೀತಾ ಇದೆ, 100 ವರ್ಷ ತುಂಬ್ತಾ ಇದೆ. ಹಾಗಾಗಿ ಅವರ ಒಂದು ನೆನಪು ಮಾಡಿಕೊಳ್ಳೇಬೇಕು ಸಂಗೀತದಲ್ಲಿರೋರು ಅಂತ. ಸಂಗೀತ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಅವ್ರುಗಳು ಮೊಹಮ್ಮದ್ ರಫಿನ ನೆನಪು ಮಾಡ್ಕೊಳ್ಳೇಬೇಕು. ಅದರಲ್ಲೂ ಅವರ ಜನ್ಮಶತಾಬ್ದಿನಲ್ಲಿ ಅವರ ನೆನೆಸ್ಕೊಳ್ಳುವಂಥದ್ದು. ಡಿಸೆಂಬರ್ 24 ಹುಟ್ಟಿದ್ದವರು, 1924 ಡಿಸೆಂಬರ್ 24ರೊಳಗಡೆ ಕಾರ್ಯಕ್ರಮ ಮಾಡಬೇಕಂತೇಳಿ 21ನೇ ತಾರೀಕು ಇಟ್ಕೊಂಡಿದ್ದೀವಿ. ek sham rafi ke naam ಅಂತ, ಒಂದು ದಿನ ಸಂಜೆ ರಫಿ ಅವರ ಹೆಸರಿನಲ್ಲಿ ಕಳೆಯೋಣ ಅಂತ, ek sham rafi ke naam ಅಂತ, ರಫಿ ಅವರ ಹೆಸರಿನಲ್ಲಿ ಒಂದಿನ ಸಂಜೆಯನ್ನು ಕಳೆಯೋಣ ಅನ್ನುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. poorvi ಸುಗಮ ಸಂಗೀತ ಅಕಾಡೆಮಿ ಕಳೆದ 10 ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಒಂದು ಹೊಸ ಅಲೆಯನ್ನು ಸೃಷ್ಟಿ ಮಾಡಿದೆ ಸಂಗೀತದಲ್ಲಿ. ಬೇರೆ ಬೇರೆ ಸಂಗೀತ ನಿರ್ದೇಶಕರು, ಬೇರೆ ಬೇರೆ ಚಲನಚಿತ್ರ ನಟರು, ಹೀರೋಗಳು ಅವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿರುವಂಥದ್ದು. ಇದು ಮೊಹಮ್ಮದ್ ರಫಿಗಾಗಿ ಆಡ್ತಾ ಇರೋಂಥದ್ದು 102ನೇ ಕಾರ್ಯಕ್ರಮ poorvi ಸುಗಮ ಸಂಗೀತ ಪೂರ್ವಿ ಗಾನಯಾನದಲ್ಲಿ. ಅದು ನವೆಂಬರ್ 20 ಈ ತಿಂಗಳ 21ನೇ ತಾರೀಕು ಕಲಾಮಂದಿರದಲ್ಲಿ ನಡೀತಾ ಇದೆ. ಅವರ ಶ್ರೇಷ್ಠ ಗೀತೆಗಳು, ಜನಮಾನಸವನ್ನು ಗೆದ್ದಂಥ ಹಾಡುಗಳನ್ನು ನಮ್ಮ ಸ್ಥಳೀಯ ಮತ್ತು ಹೊರಗಿನ ಖ್ಯಾತ ಹಾಡುಗಾರರು ಹಾಡ್ತಾ ಇದ್ದಾರೆ. ಅದರ ಸಾರಥ್ಯವನ್ನು ನಮ್ಮ poorvi ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನ ಸಂಸ್ಥಾಪಕರಾದ ಸುಧೀರ್ ಅವರು, ಅವರ ಸಾರಥ್ಯದಲ್ಲಿ ಸುರೇಖಾ ಹೆಗಡೆ ಅಂತೇಳಿ ಭಾಳ ಖ್ಯಾತ ಗಾಯಕರು, ಹಿನ್ನೆಲೆ ಗಾಯಕರು ಶಿವಮೊಗ್ಗದವರು, ಹಾಗೆ ಚೇತನ್ ರಾಮ್ ಅಂತ ಹಾಸನ್ ಅವರು, ಅವರ ಒಂದು ಅವರು ಟೀಮ್, ಅವರಿಬ್ಬರು ಭಾಳ ಪ್ರಖ್ಯಾತರು. ಅವ್ರ ಜೊತೆಗೆ ಸ್ಥಳೀಯರು ವೆಂಕಟೇಶ್ ಇದ್ದಾರೆ, ನೀವು ಕೇಳಬೇಕು ಕವಿತಾ ನಿಯತ್ ಅಂತೇಳಿ ಭಾಳ ಒಳ್ಳೆ ಹಾಡುಗಾರ್ತಿ ಅನುಷಾ ಅವರು ಆಡ್ತಾ ಇದ್ದಾರೆ, ವಿಷ್ಣು ಭಾರದ್ವಾಜ್, ರುಕ್ಸಾನಾ, ರಮ್ಯಾ ಮಧುಸೂದನ್, ಚೈತನ್ಯ ಮತ್ತು ಪುಣ್ಯಶ್ರೀ, ಪೃಥ್ವಿಶ್ರೀ ಇವರ ಹಾಡುಗಳ ಒಂದು ಸುರಿಮಳೆ ಶನಿವಾರ ಸಂಜೆ ಇದು. ಆದರೆ ನಿಮ್ಗೆ ಗೊತ್ತಿದೆ, ಯಾವುದೇ ಕಾರ್ಯಕ್ರಮ ಒಂದು ವೇದಿಕೆ ಕಾರ್ಯಕ್ರಮ ಬೇಕೇ ಬೇಕು. 100ನೇ ನೆನಪು. ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮೆಲ್ಲರ ನೆಚ್ಚಿನ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಾಡ್ತಾರೆ. ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಾದ ಸಿ.ಟಿ. ರವಿ ಅವರು ಬರ್ತಾರೆ. ವಿಧಾನ ಪರಿಷತ್ ಸದಸ್ಯರಾದ ಎಸ್.ಎಲ್. ಭೋಜೇಗೌಡರು, ಇಲ್ಲಿನ ಶಾಸಕರಾದ ತಮ್ಮಯ್ಯನವರು, ನಗರಸಭೆ ಅಧ್ಯಕ್ಷರಾದ ಶಿವಕುಮಾರ್, ಸುಜಾತ ಶಿವಕುಮಾರ್ ಅವರು, ಮತ್ತು ಇಬ್ಬರು ಭಾಳ ಹಿರಿಯ ಕಲಾ ಪೋಷಕರು ಎಂ.ಆರ್. ಗುರುಮೂರ್ತಿಗಳು ಮತ್ತು ರಾಮಹಾಸ್ಯಗಾರ ಅಂತೇಳಿ. ನಂದು ಅಧ್ಯಕ್ಷತೆ ಇರುತ್ತೆ. ಕಾರ್ಯಕ್ರಮದಲ್ಲಿ ಅತಿಥಿಗಳು ಜಾಸ್ತಿ ಇದ್ದಾರೆ, ಆದರೆ ಮಾತು ಜಾಸ್ತಿ ಇರಲ್ಲ. ಸಾಂಕೇತಿಕವಾಗಿ ಒಂದು ಉದ್ಘಾಟನೆ ಮುಖ್ಯ ಬೇಕು ಅಂತ ಬರ್ತಾರೆ. ಯಾವುದೇ ಭಾಷಣಗಳು ಜಾಸ್ತಿ ಅವಕಾಶ ಇರೋದಿಲ್ಲ. ಕೇವಲ ಮೊಹಮ್ಮದ್ ರಫಿ ಅವರ ಹಾಡುಗಳನ್ನೇ ನಮ್ಮ ಖ್ಯಾತ ಹಾಡುಗಾರರು ಹಾಡುವಂಥದ್ದು. ಹಾಗಾಗಿ ಆ ದಿನದ ಕಾರ್ಯಕ್ರಮವನ್ನು ಇಲ್ಲಿಯ ಜನ, ನಮ್ಮೂರಿನ ಜನ ಆನಂದಿಸಬೇಕು. ಅದಕ್ಕೆ ಹೆಚ್ಚಿನ ಪ್ರಚಾರ ತಾವೆಲ್ಲ ಕೊಡಬೇಕು. ಆಮೇಲೆ ತಾವೆಲ್ಲರೂ ಬರಬೇಕು ಆ ಕಾರ್ಯಕ್ರಮಕ್ಕೆ. ಬಂದು ಏನು ನಮ್ಮ poorvi ತಂಡ ಆಡ್ತಾ ಇದೆ, ಆ ಕಲಾವಿದರನ್ನ ನೀವೆಲ್ಲ ಹುರಿದುಂಬಿಸ್ಬೇಕು. ಜನಗಳು ಅದರ ಸವಿಯನ್ನು ಸವಿಲಿಕ್ಕೆ ತಾವು ನಮ್ಮ ಜೊತೆ ಸಹಕರಿಸ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೋರಿದರು.
ತಂಡದಿಂದ ಆ ಒಂದು ಅದ್ಭುತ ಗಾಯಕನಿಗೆ ಒಂದು ಗಾನ ಶ್ರದ್ಧಾಂಜಲಿಯನ್ನ, ಒಂದು ಗೀತ ನಮನವನ್ನು ಕೊಡಬೇಕು ಅಂತ ನಮ್ಮ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸೊ ಹೇಳಿದ್ರು, ಇನ್ನು ನಮ್ಮ ಗಾಯಕರೊಂದಿಗೆ ನಾಡಿನ ಖ್ಯಾತ ಶಿವಮೊಗ್ಗದ ಸುರೇಖಾ ಹೆಗಡೆ, ಚೇತನ್ ರಾಮ್, ಹಾಗೆ ನಮ್ಮ ಗಾಯಕರು ಅವತ್ತು ರಫಿ ಅವರ 17 ಹಾಡುಗಳನ್ನು ನಾವು ಆ ದಿನ ಪ್ರಸ್ತುತಪಡಿಸ್ತಾ ಇದ್ದೇವೆ ಕುವೆಂಪು ಕಲಾಮಂದಿರದಲ್ಲಿ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಗಾಯಕಿ ಅನುಷಾ, ಜ್ಯೋತಿ ಸಂತೋಷ್, ಸುಧೀರ್ ಉಪಸ್ಥಿತರಿದ್ದರು.